ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರಂಗೋಲಿಯನ್ನು ಯಾಕೆ ಹಾಕಬೇಕು, ರಂಗೋಲಿ ಎಂಬ ಪದ ಯಾಕೆ ಜಾರಿಗೆ ಬಂತು, ಮತ್ತು ವೈಕುಂಠ ಏಕಾದಶಿಯ ಒಂದು ಮಹತ್ವವೇನು, ಈ ದಿನ ನಾವು ಯಾವ ಕಾರ್ಯಗಳನ್ನು ಮಾಡಬೇಕು ಮತ್ತು ಯಾವ ಮಂತ್ರಗಳನ್ನು ಪಠನೆ ಮಾಡಬೇಕು ಅಂತ ಒಂದು ಚಿಕ್ಕ ವಿಡಿಯೋ ಮೂಲಕ ತಿಳಿದುಕೊಂಡು ಬರೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮತ್ತು ಅದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸ್ನೇಹಿತರೆ, ರಂಗೋಲಿ ಹಾಕೋದು ಸಹ ಒಂದು ದೇವರನ್ನು ನಾವು ಭಕ್ತಿಯಿಂದ ಪೂಜಿಸುವ ಒಂದು ಮಾರ್ಗವೂ ಸಹ ಆಗಿದೆ ಅಂತಲೇ ಹೇಳ್ಬೋದು. ಅಂದರೆ ರಂಗೋಲಿ ಹಾಕೋದು ದೇವರ ಭಕ್ತಿ ತೋರಿಸುವ ಒಂದು ಮಾರ್ಗವಾಗಿದೆ. ಈಗ ನೋಡಿ, ನಾವು ಮೊದಲಿಗೆ ಪೂಜೆ ಎಲ್ಲ ಮಾಡಿ ಆಮೇಲೆ ರಂಗೋಲಿಯನ್ನು ಹಾಕೋದಿಲ್ಲ. ಮೊದಲೇ ನಾವು ಬಾಗಿಲನ್ನ ತೊಳೆದು ಒರಸಲಿಗೆ ಎಲ್ಲ ಒಂದು ಕುಂಕುಮ ಅರಿಶಿನ ಹಚ್ಚಿ ಆಮೇಲೆ ನಾವು ರಂಗೋಲಿಯನ್ನು ಹಾಕಿ ಆಮೇಲೆ ದೇವರ ಪೂಜೆ ಪುನಸ್ಕಾರವನ್ನು ಮಾಡ್ತೀವಿ. ಅದಕ್ಕೋಸ್ಕರ ರಂಗೋಲಿ ಸಹ ಒಂದು ದೇವರ ಭಕ್ತಿ ತೋರಿಸುವ ಮಾರ್ಗವಾಗಿದೆ ಅಂತಲೇ ಹೇಳ್ಬಹುದು. ನಾವು ಬಿಳಿ ಬಣ್ಣದಿಂದ ಜಾಸ್ತಿ ರಂಗೋಲಿಯನ್ನು ಹಾಕ್ತೀವಿ. ಬಿಳಿ ಬಣ್ಣ ಒಂದು ತ್ಯಾಗದ ಸಂಕೇತ ಆಗಿದೆ ಅಂತಲೇ ಹೇಳ್ಬೋದು. ಹಿಂದಿನ ಕಾಲದಲ್ಲಿ ಆಕಳ ಸಗಣಿಯಿಂದ ನೆಲವನ್ನು ಸಾರಿಸಿ ಅದರ ಮೇಲೆ ರಂಗೋಲಿಯನ್ನು ಹಾಕ್ತಾ ಇದ್ರು. ಆದರೆ ನಮಗೆ ಈಗಿನ ಕಾಲದಲ್ಲಿ ಅದನ್ನೆಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ರಂಗೋಲಿಯನ್ನು ನಾವು ಹಾಕ್ಬೋದಲ್ವಾ, ಅದು ಇನ್ನೂ ಒಂದು ಹೆಚ್ಚಿನ ಶೋಭೆಯನ್ನು ತರ್ತಾ ಇತ್ತು. ಆಕಳ ಸಗಣಿಯಿಂದ ರಂಗೋಲಿಯನ್ನು ಆಕಳ ಸಗಣಿಯಿಂದ ಸಾರಿಸಿ ರಂಗೋಲಿಯನ್ನು ಹಾಕೋದು. ಇದನ್ನು ನೋಡಿದ ದೇವತೆಗಳು ಆ ರಂಗೋಲಿಯ ಮಂಡದಲ್ಲಿ ಬಂದು ನೆಲೆಸಿ ನಮ್ಮನ್ನು ಹರಸಿ ಹಾರೈಸಿ ಆಶೀರ್ವಾದವನ್ನು ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಸಹ ಇತ್ತು. ಈಗ ಸಂತ ಸಕ್ಕುಬಾಯಿ, ಹೆಳವನಕಟ್ಟೆ ಗಿರಿಯಮ್ಮ, ನಂತರ ಮಹಾಸಾಧ್ವಿ ಇಂತಹ ಒಂದು ಮಹಿಳೆಯರು ರಂಗ ಒಲಿ ಪಾಂಡುರಂಗ ಅಂತ ಹಾಡ್ತಾ ರಂಗೋಲಿಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಹಾಕ್ತಾ ಇದ್ರಂತೆ. ಅದಕ್ಕೋಸ್ಕರ ರಂಗೋಲಿ ಬಿಡಿಸುತ್ತಾ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ತಾ ಇದ್ರಂತೆ. ಅದಕ್ಕೇನೆ ರಂಗೋಲಿ ಅಂತ ಒಂದು ಶಬ್ದವು ಜಾರಿಗೆ ಬಂದಿದೆ ಅಂತಲೇ ಹೇಳ್ಬೋದು. ರಂಗ ಪ್ಲಸ್ ಒಲಿ ಅಂದರೆ ರಂಗೋಲಿ ಅನ್ನೋ ಒಂದು ಪದವನ್ನು ಹಿಂದಿನ ಕಾಲದಿಂದ ನಾವು ಉಪಯೋಗಿಸ್ತಾ ಇದ್ದೇವೆ. ಸ್ನೇಹಿತರೆ, ನನಗೂ ಸಹ ಪ್ರತಿದಿನ ಬೆಳಿಗ್ಗೆ 5 ಗಂಟೆಗೆ ಎದ್ದು ರಂಗೋಲಿಯನ್ನು ಹಾಕೋದಕ್ಕೆ ಆಗೋದಿಲ್ಲ. ಆದರೆ ಈ ಥರ ಒಂದು ವಿಶೇಷ ಹಬ್ಬ ಹರಿದಿನ ಇದ್ದಾಗ ಮತ್ತು ಏನಾದರೂ ಪೂಜಾ ಪುನಸ್ಕಾರ ಇದ್ದಾಗ ನಾನು ಬೇಗನೆ ಎದ್ದು ಒಂದು ರಂಗೋಲಿಯನ್ನು ಹಾಕ್ತೀನಿ. ಪ್ರತಿದಿನ ಆಗೋದಿಲ್ಲ ಅಂದರೂ ಯಾವಾಗಲಾದರೂ ಒಮ್ಮೆ ಸಹ ನಾವು ಇದನ್ನು ಮಾಡ್ಬೋದಲ್ವಾ. ಮತ್ತು ರಂಗೋಲಿಯ ಮೇಲೆ ಯಾವಾಗಲೂ ಒಂದು ಸುಗಂಧಭರಿತವಾದ ಹೂವನ್ನು ಇಡೋದ್ರಿಂದ ಮಹಾಲಕ್ಷ್ಮಿ ಇನ್ನಷ್ಟು ಆಕರ್ಷಿತಳಾಗ್ತಾಳೆ ಅನ್ನೋ ಒಂದು ನಂಬಿಕೆಯೂ ಸಹ ಇದೆ. ಪ್ರತಿದಿನ ಆಗದೇ ಇದ್ದರೂ ಪ್ರತಿ ಶುಕ್ರವಾರ ಆದರೂ ನೀವು ಈ ಕೆಲಸವನ್ನು ಮಾಡಬಹುದು. ನೋಡಿ ಸ್ನೇಹಿತರೆ, ರಂಗೋಲಿಯನ್ನು ಯಾಕೆ ಹಾಕಬೇಕು, ಅದಕ್ಕೆ ಕಾರಣ ಏನು, ರಂಗೋಲಿ ಎಂಬ ಪದ ಯಾಕೆ ಬಂತು ಅಂತ ತಿಳ್ಕೊಂಡು ಅಲ್ವಾ. ಇನ್ನು ನಾವು ಈ ಒಂದು ವೈಕುಂಠ ಏಕಾದಶಿಯ ಒಂದು ಮಹತ್ವವನ್ನು ತಿಳಿದುಕೊಳ್ಳೋಣ. ಅದರ ಜೊತೆಗೆ ನಾನು ಇವತ್ತು ವೈಕುಂಠ ಏಕಾದಶಿಯನ್ನು ಯಾವ ರೀತಿಯಾಗಿ ಆಚರಿಸಿದೆ, ಪೂಜೆಯನ್ನು ಯಾವ ಥರ ಮಾಡಿದೆ ಅಂತ ಕೂಡ ಶೇರ್ ಇಂದು ಭಗವಾನ್ ಮಹಾವಿಷ್ಣು ನಿದ್ರೆಯಿಂದ ಎಚ್ಚರವಾಗಿ ಮುಕ್ಕೋಟಿ ದೇವತೆಗಳಿಗೆ ದರ್ಶನವನ್ನು ಕೊಟ್ಟ ಪುಣ್ಯ ದಿನವಾಗಿದೆ.
ಸ್ನೇಹಿತರೆ, ಮಾಡ್ಕೊಳ್ತಾ ಇದ್ದೀನಿ.
ಆದ್ದರಿಂದ ಇದನ್ನು ಮುಕ್ಕೋಟಿ ekadasi ಅಂತ ಕೂಡ ಕರೀತಾರೆ. ಮತ್ತು ಈ ದಿನ ಏಕಾದಶಿಯನ್ನು ಮಾಡಿದ್ರೆ ವಿಶೇಷ ಫಲ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬಹುದು. ಮತ್ತು ಈ ವ್ರತವನ್ನು, ಈ ಏಕಾದಶಿಯನ್ನು ಯಾರು ಮಾಡ್ತಾರೋ ಅವರು ಪಿತೃದೋಷದಿಂದ ಪರಿಹಾರವನ್ನು ಪಡೆದುಕೊಳ್ಬಹುದು ಅಂತಲೂ ಹೇಳಬಹುದು. ಈ ಒಂದು ಏಕಾದಶಿಯನ್ನು ಯಾರು ಪೂರ್ಣ ಭಕ್ತಿ ಮತ್ತು ಸಮರ್ಪಣಾ ಭಾವದಿಂದ ಉಪವಾಸವನ್ನು ಆಚರಿಸ್ತಾರೋ ಅವರು ವಿಷ್ಣುವಿನ ಆಶೀರ್ವಾದವನ್ನು ಪಡಿತಾರೆ ಮತ್ತು ಅವರು ನೇರವಾಗಿ ವೈಕುಂಠಧಾಮಕ್ಕೆ ಹೋಗ್ತಾರೆ ಅಂತಲೂ ಸಹ ನಂಬಿಕೆ ಇದೆ. ಈ ದಿನ ಮಹಾವಿಷ್ಣು ಮುರ ಎಂಬ ರಾಕ್ಷಸನನ್ನು ekadasi ಎಂಬ ತನ್ನ ಒಂದು ಆಯುಧದಿಂದ ಸಂಹಾರ ಮಾಡಿದ ಅಂತನೂ ನಂಬಿಕೆ ಇದೆ. ಇನ್ನು ಕ್ಷೀರಸಾಗರ ಮಂಥನ ಮಾಡಿ ಅಮೃತ ಉದ್ಭವವಾದ ದಿನವೂ ಸಹ ಈ ದಿನ. ಭೀಷ್ಮ ಪಿತಾಮಹರು vishnu ಸಹಸ್ರನಾಮವನ್ನು ಬೋಧಿಸಿದ ದಿನವೂ ಸಹ ಈ ಒಂದು ಪುಣ್ಯ ದಿನವಾಗಿದೆ. ಇದಿಷ್ಟು ಏಕಾದಶಿಯ ಒಂದು ಮಹತ್ವವಾಗಿದೆ. ಸ್ನೇಹಿತರೆ, ಈ ದಿನದಿಂದ ನಾವು ಮಾಡಬೇಕಾದ ಕಾರ್ಯಗಳೆಂದರೆ, ನಿಮ್ಮ ಮನೆಯಲ್ಲಿ ಮಹಾವಿಷ್ಣುವಿನ ಯಾವುದಾದ್ರೂ ಒಂದು ಫೋಟೋ ಇದ್ದರೆ ಅಥವಾ ವಿಗ್ರಹ ಇದ್ದರೆ ಆ ವಿಗ್ರಹಕ್ಕೆ ಒಂದು ಪೂಜೆಯನ್ನು ಮಾಡಿ ಹೂವನ್ನು ಅರ್ಪಿಸಿ ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು ಅದಕ್ಕೆ ಒಂದು ತುಳಸಿ ದಳವನ್ನು ಅರ್ಪಿಸಿದರೆ ಸಾಕು, ಮಹಾವಿಷ್ಣುವಿನ ಒಂದು ಆಶೀರ್ವಾದವನ್ನು ಪಡೆಯಬಹುದು. ಮತ್ತು ನಿಮಗೆ vishnu ಸಹಸ್ರನಾಮ ಗೊತ್ತಿದ್ದರೆ ಆ vishnu ಸಹಸ್ರನಾಮವನ್ನು ಹೇಳಬಹುದು. ಮತ್ತು ಶ್ರೀಹರಿ ಸ್ತೋತ್ರವನ್ನು ಸಹ ಪಠಣೆಯನ್ನು ಮಾಡಬಹುದು. ಮತ್ತು ಇನ್ನೊಂದು ಮಂತ್ರ ಎಂದರೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ 108 ಸಾರಿ ನಾವು ಪಠಿಸಿದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳಬಹುದು. ಮತ್ತು ಭಕ್ತರು ಶ್ರೀ ಕೃಷ್ಣ ಮಹಾಮಂತ್ರವನ್ನು ಸಹ ಪಠಿಸಬಹುದು. ಸ್ನೇಹಿತರೆ, ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ಒಂದು ಮಂತ್ರಗಳನ್ನು ಪಠನೆ ಮಾಡಲು ಆಗದಿದ್ದರೆ ಸಂಜೆ ಕೂಡ ನೀವು ದೀಪವನ್ನು ಹಚ್ಚಿದ ನಂತರ ಈ ಒಂದು ಮಂತ್ರಗಳನ್ನು ಪಠನೆ ಮಾಡಬಹುದು. ಮತ್ತು ನಿಮಗೆ ಈ ಮಂತ್ರಗಳನ್ನು ಪಠನೆ ಮಾಡೋಕ್ಕೆ ಆಗದಿದ್ದರೆ ಕೇವಲ ಓಂ ನಮೋ ನಾರಾಯಣ ಅಂತ ಸಹ ನೀವು ಪಠಣೆಯನ್ನು ಮಾಡಬಹುದು. ಮತ್ತು ಮಾನಸಿಕ ಜಪವನ್ನು ಮಾಡಬಹುದು. ಇನ್ನೂ ಒಂದು ಈ ವೈಕುಂಠ ಏಕಾದಶಿಯ ಒಂದು ಮಂತ್ರ ಏನಂತ ನೋಡ್ಕೊಂಡು ಬರೋಣ. ಓಂ ನಮೋ ಭಗವತೆ ವಾಸುದೇವಾಯ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಈ ಒಂದು ಮಂತ್ರವನ್ನು ನೀವು ಸಂಜೆ ಕೂಡ ಪಠಣೆ ಮಾಡಬಹುದು. ಮತ್ತು ಸ್ನೇಹಿತರೆ, ಯಾರು ತುಂಬ ಅನಾರೋಗ್ಯದಿಂದ ಬಳಲ್ತಾ ಇರ್ತೀರಾ ಅಂಥವರು ಪ್ರತಿನಿತ್ಯ ಒಂದು ಬಾರಿ ಅಥವಾ 5 ಬಾರಿ ಈ ಒಂದು ಮಂತ್ರವನ್ನು ಪಠಣೆ ಮಾಡಿದರೆ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆಯನ್ನು ಮಾಡ್ಬೋದು ಅಂತ ಹೇಳ್ಬೋದು. ಮಾಂ ಭಯಾತ ಸರ್ವತೋ ರಕ್ಷ ಶ್ರೀಯಂ ವರ್ಧಯ ಸರ್ವದಾ ಆರೋಗ್ಯಂ ದೇಹಿಮೇ ದೇವ ದೇವದೇವ ನಮೋಸ್ತುತೆ. ಆರೋಗ್ಯ ಭಾಗ್ಯಕ್ಕಾಗಿ ಈ ಒಂದು ಸಂಜೆ ಈ ಒಂದು ಮಂತ್ರವನ್ನು ಪಠನೆ ಮಾಡಿ ವಿಷ್ಣುವಿನ ಆಶೀರ್ವಾದಕ್ಕೆ ಪಾತ್ರರಾಗಿ.
ಇನ್ನು ಶ್ರೀನಿವಾಸನ ಮಂತ್ರವಾದ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ ಈ ಮಂತ್ರವನ್ನು ಸಹ ನೀವು ಪಠಣೆಯನ್ನು ಮಾಡಬಹುದು. ಸ್ನೇಹಿತರೆ, ಈ ಒಂದು ಮಂತ್ರ ಪಠಣೆಯನ್ನು ನೀವು ಪ್ರತಿನಿತ್ಯವೂ ಸಹ ಮಾಡಬಹುದು. ಇನ್ನು ಮನಸ್ಸಿಗೆ ನೆಮ್ಮದಿಯನ್ನುಂಟು ಮಾಡುವ ಇನ್ನೊಂದು vishnu ವಿನ ಸ್ತೋತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅದನ್ನು ಕೂಡ ನೀವು ಪ್ರತಿನಿತ್ಯ ಪಠಣೆ ಮಾಡಿ, ಸಾಧ್ಯವಾದರೆ ಇವತ್ತು ಸಂಜೆ ಪ್ರಾರ್ಥನೆಯನ್ನು ಮಾಡಿ. ಮತ್ತು ಇವತ್ತಿನ ಸಿಂಪಲ್ ಆಗಿ ನಾನು ನಮ್ಮ ಮನೆಯಲ್ಲಿ ಇವತ್ತು ಯಾವ ರೀತಿ ಏಕಾದಶಿಯ ಪೂಜೆಯನ್ನು ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ನಾನು ದೇವರ ಪೂಜೆಯನ್ನು ಮಾಡಿಕೊಂಡು ಗಣೇಶನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಒಂದು 5 ಎಳೆಯಷ್ಟು ಗರಿಕೆಯನ್ನು ಸಮರ್ಪಿಸಿ ನಮ್ಮ ಮನೆಯ ದೇವರಾದಂತಹ ವೀರಭದ್ರೇಶ್ವರ ಅವರಿಗೆ ಒಂದು ಪೂಜೆಯನ್ನು ಸಲ್ಲಿಸಿ ಪ್ರಾರ್ಥನೆಯನ್ನು ಮಾಡಿ, ಮತ್ತು ನಮ್ಮ ಮನೆ ದೇವತೆ ಕುಲದೇವತೆ ಅಂದರೆ ತಾಯಿ ಬನಶಂಕರಿ ಅವರಿಗೂ ಸಹ ಪೂಜೆಯನ್ನು ಮಾಡಿ, ತಾಯಿ ಮಹಾಲಕ್ಷ್ಮಿಯಲ್ಲಿ ಸಹ ಪ್ರಾರ್ಥನೆಯನ್ನು ಮಾಡಿ vishnu ದೇವರಿಗೆ ಒಂದು ತುಳಸಿಯನ್ನು ಅರ್ಪಿಸಿದ್ದೇನೆ. ಮತ್ತು ನನಗೆ ಮಾಲೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ, ಅದಕ್ಕೋಸ್ಕರ ನಾನು ತುಳಸಿ ಹೂವನ್ನು ಅರ್ಪಣೆ ಮಾಡಿದೆ. ಮತ್ತು ನಮ್ಮ ಮನೆಯಲ್ಲಿ ಯಾವ ಥರ ಹೂ ಇತ್ತೋ ಅದನ್ನು ನಾನು ದೇವರಿಗೆ ಇಟ್ಟಿದ್ದೆ. ನಾವು ಪ್ರತಿನಿತ್ಯ ಇದೇ ರೀತಿಯಾಗಿ ಸಿಂಪಲ್ಲಾಗಿ ಪೂಜೆಯನ್ನು ಮಾಡ್ತೀವಿ, ಅಷ್ಟೊಂದು ಆಡಂಬರ ಮಾಡುವುದಿಲ್ಲ. ನಮಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ನಾವು ಪೂಜೆಯನ್ನು ಮಾಡ್ತೀವಿ. ಮತ್ತು ಮನೆ ನಮಗೆ ಪಾಸಿಟಿವ್ ಆಗಿರಲು ಈ ರೀತಿ ನಾವು ಧೂಪವನ್ನು ಸಹ ಮನೆಯಲ್ಲಿ ಹಾಕ್ತೀವಿ. ಮನೆಯಲ್ಲಿರೋ ಪ್ರತಿ ಮೂಲೆಗೂ ಈ ಧೂಪವನ್ನು ತೋರಿಸೋದ್ರಿಂದ ಮನೆಯು ಒಂಥರ ಶಾಂತಿಯಾಗಿ ಇರುತ್ತೆ ಅಂತಲೇ ಹೇಳ್ಬಹುದು. ಬನ್ನಿ ನಾವು ಈಗ ದೇವಸ್ಥಾನಕ್ಕೆ ಹೋಗೋಣ. ಫ್ರೆಂಡ್ಸ್, ನಾವಿವತ್ತು ನೋಡಿ ಬೆಳಿಗ್ಗೆ 6:30 ಗಂಟೆ ಆದರೂ ಈ ಥರ ಒಂದು ಕ್ಲೈಮೇಟ್ ಇತ್ತು. ಈ ಥರ ಒಂದು ಕ್ಲೈಮೇಟಲ್ಲಿ ದೇವರಿಗೆ ಹೋಗೋದೇ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಮೊದಲು ನಾವು ಗಣೇಶನ ಒಂದು ಗುಡಿಗೆ ಹೋದ್ವಿ. ಗಣೇಶನಿಗೆ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನವಗ್ರಹ ಒಂದು ಪ್ರಾರ್ಥನೆಯನ್ನು ಮಾಡಿ, ಮತ್ತು ಅರಳಿ ಮರಕ್ಕೆ ನಾವು ಈ ಥರ ಒಂದು ಪೂಜೆಯನ್ನು ಮಾಡಿದ್ವಿ. ಅರಳಿ ಮರಕ್ಕೆ ನೀರನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದು ದೀಪವನ್ನು ಹಚ್ಚಿಟ್ಟು ಉದ್ದಿನ ಕಡ್ಡಿಯನ್ನು ಬೆಳಗಿದ್ವಿ. ಮತ್ತು ಈ ಅರಳಿ ಮರವನ್ನು ಪೂಜೆಯನ್ನು ಮಾಡುವಾಗ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ vishnu ರೂಪೇಣ ಅಗ್ರತೋ ಶಿವರೂಪಾಯ ವೃಕ್ಷರಾಜಯತೆ ನಮಃ ಅಂತ ಮಂತ್ರವನ್ನು ಹೇಳ್ಕೊಳ್ಬೇಕು. ನಂತರ ನಾವು ನಮ್ಮೂರಲ್ಲಿರೋ vishnu ದೇವಾಲಯಕ್ಕೆ ಹೋಗಿ vishnu ವಿನ ಒಂದು ಆಶೀರ್ವಾದವನ್ನು ಸಹ ಪಡೆದುಕೊಂಡು ಬಂದ್ವಿ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.